ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶಂಕರಪಾಳೆ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ತುಪ್ಪ ನಾಲ್ಕು ಸ್ಪೂನು, ಏಲಕ್ಕಿ ಪುಡಿ ಒಂದು ಸ್ಪೂನು, ಹಾಲು ಹಿಟ್ಟು ಕಲ್ಸ್ಕೊಳಕ್ ಬೇಕಾದಷ್ಟು, ಇದು ಒಂದು ಕಪ್ ತಗೊಂಡಿದ್ದೀವಿ, ನೋಡಿಕೊಂಡು ಮತ್ತೆ ತಗೋಬೇಕು. ಒಂದು ಮೂರು ಸ್ಪೂನು ಮೈದಾ ಹಿಟ್ಟು, ಒಂದು ಮುಕ್ಕಾಲು ಸ್ಪೂನು ಸಕ್ಕರೆ ಪುಡಿ ತಗೊಂಡಿದ್ದೀವಿ. ಈ ಒಂದು ಪಾತ್ರೆಯಲ್ಲಿ ಇವಾಗ ಅವಾಗಲೇ ಮೂರ್ ಎರಡು ಕಪ್ ಮೈದಾ ಹಿಟ್ಟು ತಗೊಂಡಿದ್ದೀನಿ, ಇದು ಇನ್ನೊಂದು ಕಪ್ ಹಾಕ್ತಾ ಇದ್ದೀನಿ. ಟೋಟಲ್ ಮೂರು ಕಪ್ ತಗೊಂಡಿರೋದು. ಮತ್ತೆ ಮುಕ್ಕಾಲು ಕಪ್ ಸಕ್ಕರೆ ಹಾಕಿದ್ದೀನಿ ಇದ್ರ ಅವಾಗಲೇ. ಇವಾಗ ಒಂದು ಕಪ್ ಸಕ್ಕರೆ, ಮತ್ತೆ ಇದು ಏಲಕ್ಕಿ ಪೌಡರ್, ಇದನ್ನ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಎಲ್ಲ ಮಿಕ್ಸ್ ಆಗಿಬಿಡ್ಲಿ ಏಲಕ್ಕಿ ಪುಡಿ ಎಲ್ಲ. ಇದು ಇವಾಗ ಕಲಸ್ಕೊಂಡಿದ್ದೀನಿ. ಇದಕ್ಕೆ ಬಿಸಿ ತುಪ್ಪ ಕಾಯಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಕಲ್ಸ್ಕೊಳೋವಾಗ ಹುಷಾರು, ಬಿಸಿ ಇರುತ್ತೆ. ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕು ಸ್ವಲ್ಪ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಇವಾಗ ಕಲ್ಸ್ಕೊಂಡಿದ್ದೀನಿ ತುಪ್ಪ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಇಲ್ಲಿ ನೋಡಿ, ಹಿಂಗೆ ಮಾಡ್ಕೊಂಡ್ರೆ ಹಿಂಗಾಗಬೇಕು, ಅವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ ಅಂತ. ಇವಾಗ ಇದಕ್ಕೆ ಹಾಲು ಹಾಕಿ ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಳ್ಳಿ, ಎಲ್ಲ ಒಂದೇ ಸರಿ ಹಾಕೊಂಡ್ಬಿಡ್ಬೇಡಿ, ಮೆತ್ತಗಾಗ್ಬಿಡುತ್ತೆ ಮತ್ತೆ. ನೋಡ್ತಿ ನೋಡಿ ನೋಡಿ ಕಲ್ಸ್ಕೊಳ್ಳಿ. ಹಾಗೆ ಚಪಾತಿ ಹಿಟ್ಟು ಥರ ಕಲ್ಸ್ಕೊಳ್ಳಿ, ಭಾಳ ಮೆತ್ತಗೆ ಬೇಡ. ಇದು ಹಾಲು ಹಾಕಿ ಕಲ್ಸ್ಕೊಂಡ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಚಪಾತಿ ಹಿಟ್ಟಿನ ಅದಕ್ಕಿರಬೇಕು ನೋಡಿ, ಈ ಥರ ನಾದ್ಕೊಂಡಿದ್ದೀನಿ. ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೋಬೇಕು. ಇದು ನಾದ್ಕೊಂಡಾದ್ಮೇಲೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೆನೆಗೆ ಬಿಡಬೇಕು. ನಾನು ಹತ್ತು ನಿಮಿಷ ಬಿಡ್ತಾ ಇದ್ದೀನಿ ಇದನ್ನ, ಸ್ವಲ್ಪ ನೆನೀಲಿ, ಆಮೇಲೆ ಶಂಕರಪಾಳೆ ಮಾಡೋದು. ಇದು ಹತ್ತು ನಿಮಿಷ ನೆಂದಿದೆ. ನೆಂದ್ಮೇಲೆ ಈ ಥರ ಚಪಾತಿ ಉಂಡೆ ಥರ ಮಾಡಿಟ್ಕೊಂಡಿದ್ದೀನಿ, ನಾಲ್ಕಾಗಿದೆ ನನಗೆ. ಇವಾಗ ಲಟ್ಟಿಸ್ತಾ ಇದ್ದೀನಿ ಇದನ್ನ. ನಿಮಗೆ ತುಂಬ ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೋಬೋದು. ನಾನು ಇಲ್ಲಿ ತೆಳ್ಳಗೆ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಕರುಮ್ ಕುರುಮ್ ಅಂತ ಬರುತ್ತೆ ನೋಡಿ. ಇಷ್ಟ ಆಗಿದೆ ಸಾಕು. ಇವಾಗ ಇದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡೋದಿದೆ, ಇಲ್ಲ ಅಂತಂದ್ರೆ ನೀವು ಚಾಕುನಲ್ಲೂ ಕಟ್ ಮಾಡ್ಕೋಬೋದು. ಈ ಸೈಡ್ ಎಡ್ಜಸ್ ಎಲ್ಲ ತಕೊಂಡ್ಬಿಡ್ತೀನಿ ಫಸ್ಟು.
ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು ಇದನ್ನ. ದೊಡ್ಡದು ಬೇಕಂದ್ರೆ ದೊಡ್ಡ ದೊಡ್ಡದು ಮಾಡ್ಕೋಬೋದು. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾಯ್ಸಕ್ಕೆ ಇಟ್ಟಿದ್ದೀನಿ, ಅದ್ರಲ್ಲಿ ಹಾಕೊಳ್ಳೋದು ಇವಾಗ ಇದನ್ನ. ಈ ಥರ ತಕ್ಕೊಂತಾ ಇದ್ದೀನಿ ಇದನ್ನ. ಎಣ್ಣೆ ಕಾಯ್ಸಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದಿದೆ, ಇವಾಗ ಹಾಕ್ತಾ ಇದ್ದೀನಿ ಎಣ್ಣೆನಲ್ಲಿ ಇದನ್ನೆಲ್ಲ. ಎಣ್ಣೆ ಕಾಯ್ಸಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದಿದೆ, ಇವಾಗ ಹಾಕ್ತೀನಿ. ಒಂದು ಸ್ವಲ್ಪ ಜಾಸ್ತಿ ಕೈನಲ್ಲಿ ತಕ್ಕೊಂಡ್ಬಿಟ್ಟು ಹಾಕ್ಬಿಡಿ, ಇಲ್ಲ ಒಂದು ಚೆನ್ನಾಗಿ ಬೆಂದ್ಬಿಡುತ್ತೆ, ಒಂದು ಬೆಂದಿರೋದಿಲ್ಲ. ಇದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕರ್ಕೋಬೇಕು. ತುಂಬ ಕಪ್ಪ ಆಗೋವರೆಗೂ ಬಿಡಬೇಡಿ, ಒಂದು ಸ್ವಲ್ಪ ಕೆಂಪಾಗಿದ ತಕ್ಷಣ ತೆಗ್ದ್ಬಿಡಿ. ಅದು ತೆಗೆಯೋದ್ರಲ್ಲೇನೆ ಮತ್ತೆ ಫುಲ್ ಕಪ್ಪಾಗ್ಬಿಡುತ್ತೆ. ಈ ಥರ ಅವಾಗವಾಗ ಹಿಂಗೆ ಕಲಿಸ್ತಾ ಇರಿ. ಇದನ್ನ ಸ್ವಲ್ಪ ತಿರುಗಿಸ್ತಾ ಇದ್ರೆ ಶಂಕರಪಾಳೆ ಎಲ್ಲ ಆಗ್ಬಿಡುತ್ತೆ. ನೀವು ಒಂದೇ ಕಡೆ ಹಂಗೆ ಬಿಟ್ಬಿಟ್ರೆ ಇದು ಒಂದ್ ಸೈಡ್ ಆಗುತ್ತೆ, ಒಂದ್ ಸೈಡ್ ಆಗೋದಿಲ್ಲ. ಸ್ವಲ್ಪ ಅವಾಗವಾಗ ತಿರುಗಿಸ್ತಾ ಇರಿ, ಚೆನ್ನಾಗಿ ಎಲ್ಲ ಎರಡು ಕಡೆನೂ ಕೆಂಪಾಗುತ್ತೆ. ನೋಡಿ ಹೀಗಾಗಿದೆ. ಇಷ್ಟು ಕಲರ್ ಆದ್ರೆ ಸಾಕು. ನಾವು ತೆಗೆದ್ರಲ್ಲೇ ಮತ್ತೆ ಕಪ್ಪಾಗ್ಬಿಡುತ್ತೆ ಬಹಳ. ಬೇಗ ತೆಗ್ದ್ಬಿಟ್ರೆ ಇಷ್ಟ ಆದ್ರೆ ಸಾಕು, ತೆಗ್ದ್ಬಿಡ್ಬೋದು. ಇವಾಗ ತೆಗಿವ ತೆಗಿವಾಗ ಮೆತ್ತಗೆ ಇರುತ್ತೆ ಇದು, ಆಮೇಲೆ ಚೆನ್ನಾಗಿ ಗರಿ ಗರಿ ಆಗುತ್ತೆ. ನೋಡಿ ಇಷ್ಟಾಗಿದೆ. ಇಷ್ಟಾದ್ರೆ ಸಾಕು, ತೆಗಿತಿದ್ದೀನಿ ತೆಗ್ದಿದ್ದೀನಿ ಇವಾಗ. ಎಲ್ಲ ಆದ್ಮೇಲೆ ತೋರಿಸ್ತೀನಿ ಮತ್ತೆ ನಿಮಗೆ. ಶಂಕರಪಾಳೆ ರೆಡಿಯಾಗಿದೆ. ನಾವು ಕಲ್ಸ್ಕೊಂಡಿದ್ದ ಹಿಟ್ಟಲ್ಲಿ ಇಷ್ಟಾಗಿದೆ ನೋಡಿ. ಈ ತರ ಚೆನ್ನಾಗಿ ಕ್ರಿಸ್ಪಿ ಆಗಿದೆ, ಕರುಮ್ ಕುರುಮ್ ಅಂತ ಇರುತ್ತೆ. ನೀವು ಚೆನ್ನಾಗಿ ತೆಳ್ಳಗ್ ಮಾಡ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಈ ತರ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.